ಮಾತಾ ಕಿ ಭಾರತೀಯ ಜನತಾ ಪಾರ್ಟಿ ಧಿಕ್ಕಾರ, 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 ಧಿಕ್ಕಾರ ವಿರೋಧಿ ರಾಹುಲ್ ಗಾಂಧಿಗೆ. ಧಿಕ್ಕಾರ. ಸತ್ತೋದ, ಸತ್ತೋದ ವಿರೋಧಿ ರಾಹುಲ್ ಗಾಂಧಿಗೆ, ರಾಹುಲ್ ಗಾಂಧಿಗೆ, ನಾಯಕ ರಾಹುಲ್ ಗಾಂಧಿಗೆ.
ಇವತ್ತು ಏನು ನಮ್ಮ ಸಿರಾ ನಗರದಲ್ಲಿ ನಮ್ಮ ಪಕ್ಷದ ವತಿಯಿಂದ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಅಮೆರಿಕದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಹೇಳಿಕೆ ಏನಪ್ಪಾ ಅಂದ್ರೆ, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಮೀಸಲಾತಿ ರದ್ದುಪಡಿಸ್ಬೇಕಂತ ಹೇಳಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಖಂಡನೀಯ. ಯಾಕಂದ್ರೆ ಇವತ್ತು ಯಾವುದೇ ಸರ್ಕಾರಗಳು ಬಂದ್ರೆ, ಸರ್ಕಾರಗಳು ಬಂದಾಗ ಯಾವ ಕೆಳಮಟ್ಟದಲ್ಲಿ ಯಾರು ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕ ಹಿಂದಿರ್ತಾವೋ ಅಂತ ಸಮುದಾಯದವನನ್ನ ನಾವು ಮೇಲ್ವರ್ಗ ತರಬೇಕಾದ್ರೆ ಮೀಸಲಾತಿ ನಮಗೆಲ್ಲರಿಗೂ ಬಹು ಮುಖ್ಯ ಈ ದೇಶದಲ್ಲಿ. ಅದು ನಮ್ಮ ಪ್ರಜಾಪ್ರಭುತ್ವ ರಾಷ್ಟ್ರ, ನಮ್ದು ಪ್ರಜೆಗಳಿಗೋಸ್ಕರ ಇರ್ತಕ್ಕಂಥ ನಮ್ಮ ದೇಶ. ಅದರಲ್ಲಿ ರಾಜೀವ್ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಈ ರೀತಿ ಹೇಳಿಕೆ ಕೊಟ್ಟಿರೋದು ಅಂದ್ರೆ, ಒಬ್ಬ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಮೀಸಲಾತಿದಾರರಿಗೆ ಹೋರಾಟ ಮಾಡ್ತಾ ಇದೀವಿ. ಈ ಕಾಂಗ್ರೆಸ್ ಪಕ್ಷದವ್ರು ಏನಪ್ಪಾ ಅಂದ್ರೆ, ಇವರು ಸಂವಿಧಾನ ರಚನೆ ಮಾಡಿದಾಗ ಅಂಬೇಡ್ಕರ್ ಸೋಲಿಸಿದ ಜನ ಇವರೆಲ್ಲ ಇವರು ಕಾಂಗ್ರೆಸ್ನವರು. ಇವತ್ತು ಅಂಬೇಡ್ಕರ್ ಇವತ್ತು ಸಂವಿಧಾನ ರಚನೆ ಮಾಡಿದ್ರಲ್ಲಿ ನಮ್ಮಂತ ಸಣ್ಣ ಪುಟ್ಟ ಜಾತಿಗಳು ಇವತ್ತು ಈ ದೇಶದಲ್ಲಿ ರಾಜಕೀಯ ಮಾಡಕ್ ಆಗ್ತಿತ್ತಾ? ವಿದ್ಯಾಭ್ಯಾಸ ಮಾಡಕ್ ಆಗ್ತಿತ್ತಾ? ರಾಜಕೀಯ ಮುಂದುವರಕ್ ಆಗ್ತಿತ್ತಾ? ಇವತ್ತು ನಾವೆಲ್ಲರೂ ಅಂಬೇಡ್ಕರ್ ನೆನೆಸ್ಕೊಳ್ಬೇಕಾಗುತ್ತೆ ನಾವೆಲ್ಲರೂ ಇವತ್ತು. ಅಂತ ಕಾಂಗ್ರೆಸ್ನವರು, ಅಂತ ಮಹಾನ್ ವ್ಯಕ್ತಿ ಸೋಲಿಸುವಂತ ವ್ಯಕ್ತಿಗಳು ಇವತ್ತು ರಾಹುಲ್ ಗಾಂಧಿ ಅವರು ಮೀಸಲಾತಿ ರದ್ದು ಮಾಡ್ಬೇಕಂತ ದೇಶದಲ್ಲಿ ಮಾತಾಡ್ತಾರೆ. ಇದು ಖಂಡನೀಯ. ನಾವು ರಾಹುಲ್ ಗಾಂಧಿ ಅವರಿಗೆ, ಕಾಂಗ್ರೆಸ್ ಪಕ್ಷದವರಿಗೆ ಈ ನಾನು ಇವತ್ತು ಈ ಪ್ರತಿಭಟನೆ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಈ ಮಾತನ್ನು ವಾಪಸ್ ತಗೊಳ್ಬೇಕು. ದೇಶದಲ್ಲಿ ಮೀಸಲಾತಿ ಇರಬೇಕು ಯಾವತ್ತೂ. ಇವತ್ತು ನರೇಂದ್ರ ಮೋದಿ ಅವರು ನಮ್ಮ ದೇಶ ಹಿಂದುಳಿದ ಒಬ್ಬ ನಾಯಕರವರು. ಈಗ ನಾವೆಲ್ಲರೂ ಈ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ, ಆಮೇಲೆ ಕೆಲವು ಅಸೆಂಬ್ಲಿಗಳು, ಲೋಕಸಭೆಯಲ್ಲಿ ಮೀಸಲಾತಿಯಲ್ಲಿ ಸಣ್ಣ ಪುಟ್ಟ ಜಾತಿಯವರು ರಾಜಕೀಯಕ್ಕೆ ಬರಕಾಗುತ್ತೋ? ಎಸ್ ಸಿ ಅಂತ ಯಾಕೆ ರಿಸರ್ವೇಶನ್ ಮಾಡಿದ್ದಾರೆ? ಎಸ್ ಟಿ ಅಂತ ಯಾಕೆ ಮಾಡಿದ್ದಾರೆ? ಅದರಲ್ಲಿ ಈಗಾಗಲೇ ತರ್ಟಿ ತ್ರೀ ಪರ್ಸೆಂಟ್ ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ಮೀಸಲಾತಿ ಕೊಡ್ಬೇಕಂತೇಳಿ ಇವತ್ತು ಅಮೆಂಡ್ಮೆಂಟ್ ರಾಷ್ಟ್ರಪತಿಗಳು ಅನುಮೋದನೆ ಕೊಟ್ಟಿದ್ದಾರೆ. ಅಲ್ಪಸಂಖ್ಯಾತರಿಗೆ ರಿಸರ್ವ್ ಮಾಡ್ತಾರೆ. ಇರ್ಲಿ, ಎಲ್ಲಾ ಸಮುದಾಯನ ಒಟ್ಟಿಗೆ ತಗೊಂಡು ಹೋಗತಕ್ಕಂತ ಯಾವ್ದಾದ್ರು ಪಾರ್ಟಿ ಇದೆ ಅಂತ ಹೇಳಿದ್ರೆ ಅದು ಭಾರತೀಯ ಜನತಾ ಪಾರ್ಟಿ. ಇವ್ರು ಕಾಂಗ್ರೆಸ್ ರಾಜಕೀಯವಾಗಿ ಉಪಯೋಗ ಮಾಡಿ ಹೇಳ್ತಾರೆ ಅಷ್ಟೇ. ಈ ದೇಶದಲ್ಲಿ ನಾವು ಮೀಸಲಾತಿ ರದ್ದು ಮಾಡಿ, ಮೀಸಲಾತಿ ಯಾಕೆ ರದ್ದು ಮಾಡ್ತಾರೆ ಅಂತ ಏನಂತ ಆಗಿರೋದು ಅವ್ರಿಗೆ? ಇವತ್ತು ಮೀಸಲಾತಿ ಇರೋದಕ್ಕೆ ಅವರು ಇವತ್ತು ರಾಹುಲ್ ಗಾಂಧಿ ಅವರು ಈ ದೇಶದಲ್ಲಿ ಅಧಿಕಾರ ಮಾಡಿ ಕಾಂಗ್ರೆಸ್ ಮಾಡ್ತಾ ಇರೋದು. ಒ ಬಿ ಸಿಗಳು, ಎಸ್ ಸಿ, ಎಸ್ ಟಿಗಳು, ಅಲ್ಪಸಂಖ್ಯಾತರಿದ್ರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ತಿದ್ರ? ಆಗ್ತಿದ್ರೇನ್ರಿ? ಈ ದೇಶದಲ್ಲಿ ತೊಂಬತ್ತೊಂಬತ್ತು ಸೀಟ್ ಬರ್ತಿತ್ತಾ?
ರಾಜೀವ್ ಗಾಂಧಿ ಅವರು, ಇಂದಿರಾ ಗಾಂಧಿ ಅವರು, ಮನಮೋಹನ್ ಸಿಂಗ್ ಅವರು ಆ, ದೇಶದ ಕಾಂಗ್ರೆಸ್ನಲ್ಲಿ ಪ್ರಧಾನಮಂತ್ರಿಗಳಾಗಿದ್ರು. ಇವತ್ತು ಅಲ್ಪಸಂಖ್ಯಾತರು S C S T vote ಹಾಕಿದ್ರು ಅವರು ಪ್ರಧಾನಮಂತ್ರಿ ಮಾಡಕ್ಕಾಗ್ತಿತ್ತ? ಇಂಥ ಹೇಳಿಕೆ ಕೊಟ್ಟಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ನಾವು ನಮ್ಮ ಪಕ್ಷದ ವತಿಯಿಂದ ನಾವು ಧಿಕ್ಕಾರ ಮಾಡ್ತೀವಿ. ಕೂಡಲೇ ವಾಪಸ್ ತಗೊಳ್ಬೇಕು, ಕ್ಷಮೆಯಿಸ್ಬೇಕು. ಈ ದೇಶದ ಪ್ರಜೆಗಳನ್ನ ರಾಹುಲ್ ಗಾಂಧಿ ಅವ್ರು ಕ್ಷಮೆಯಿಸ್ಬೇಕು. ಮೀಸಲಾತಿ ಬೇಕು. ಮೀಸಲಾತಿ ಕೊಡ್ಲಿಲ್ಲ ಅಂತೇಳಿ ಇವತ್ತು ನಮ್ಮ ಮೇಲೆ ಹೋರಾಟ ಮಾಡಿದ್ರು ಬಿಜೆಪಿ. ಮೀಸಲಾತಿ ಕೊಡ್ಲಿಲ್ಲ. ನಮ್ಮ ಕರ್ನಾಟಕದಲ್ಲಿ ನಾವು ಸೋತ್ರು ಒಳ ಮೀಸಲಾತಿ ತಂದೆ ನಾವು. Seven percent S C S C ತರಬೇಕು. ಸ್ಟ್ರೈಕ್ ಮಾಡಿದ್ರು, ಸರಿ ಮಾಡ್ಲಿಲ್ಲ ಅಂತೇಳಿ ಮಾಡಿದ್ಕೆ ಜನ ಈ ಜನನ ಅಂತಾರೇನೆ ನಮ್ಗೆ ಓಟ್ ಹಾಕ್ಲಿಲ್ಲ ಜನ ಮಾಡಿರ್ತು. ಈ ಜನರು ಅವ್ರ ಒಂದ್ ಟೈಮ್ ನೋಡ್ಕೊಂಡ್ರೆ ಈ ಜನನು ನಮ್ಮ ದೇಶದ ಜನ ಸರಿ ಇಲ್ಲ. ಯಾರು ಹಣ ಎಂಡ ಯಾರು ಕೊಡ್ತಾರೆ ಅವ್ರ ಕಡೆಗೆ ಜೈ ಅನ್ಬಿಡೋದು. ನಮ್ಮ ಪ್ರಭಾತಿ ಬರೋದು ಎಲ್ಲಿ ಉಳಿದಿದ್ದು? ಪುಕ್ಷಟೆ ಗೇಮಿಂಗ್ ಮಾಡೋರ್ಗೇನೆ ಜನ ಓಟ್ ಹಾಕೋದು. ನ್ಯಾಯ ರೀತಿ ಹೋರಾಟ ಮಾಡ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಗೆ ಈ ಜನ ಇವತ್ತು ಬೆಂಬಲ ಕೊಟ್ಟಿದ್ದಾರೆ. ದೇಶದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮೂರು ತರ ದೇಶದ ಪ್ರಧಾನಿ ಆಗಿದ್ದಾರೆ. ಅದಕ್ಕೆ ರಾಹುಲ್ ಗಾಂಧಿ ಅವರಿಗೆ ನಾನು ಧಿಕ್ಕಾರ ಮಾ ಈ ಮ- ಪ್ರತಿಭಟನೆ ಧಿಕ್ಕಾರಕ್ಕೆ ಹೋಗ್ತೀನಿ. ದಯವಿಟ್ಟು ಈ ಮೀಸಲಾತಿ ನೀವು ಹೇಳ್ತಕ್ಕಂಥ ಅಮೆರಿಕ ಹೇಳ್ತಕ್ಕಂಥ ಕೂಡಲೇ ವಾಪಸ್ ತಗೋಬೇಕು. ಇಲ್ಲ ಆದ್ರೆ ಈ ಮುಂದಿನ ದಿನಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಉಗ್ರ ಹೋರಾಟ ಮಾಡ್ಸಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ಮುಖಂಡರು, ಕಾರ್ಯಕರ್ತರು ತಯಾರಿದೆ ಅಂತೇಳಿ ಪ್ರತಿಭಟನೆ ಅವ್ರಿಗೆ ಆಗ್ರಹ ಮಾಡ್ತಾ ಇದ್ದೀವಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.